murdeshwar Uttara Kannada ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಈ ದೇವಸ್ಥಾನವು ಧಾರ್ಮಿಕ ಪುಣ್ಯ ಸ್ಥಳವಾಗಿದ್ದು ಐತಿಹಾಸಿಕವಾಗಿ ಪ್ರಖ್ಯಾತಿಯನ್ನು ಹೊಂದಿದೆ. ಅರಬ್ಬಿ ಸಮುದ್ರದ ತೀರದಲ್ಲಿರುವ ಈ ಊರು ಪ್ರಪಂಚದ ಅತ್ಯಂತ ಎತ್ತರದ ಶಿವನ ವಿಗ್ರಹಕ್ಕೆ ಹೆಸರುವಾಸಿಯಾಗಿದೆ. ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ತಾಣವೂ ಆಗಿದೆ. ಸಮುದ್ರ ಅಲೆಗಳ ನರ್ತನ, ಅತ್ಯಂತ ಎತ್ತರವಾದ ರಾಜಗೋಪುರ, ವಿಶಾಲವಾದ ಶಿವನ ಪ್ರತಿಮೆ ಇವೆಲ್ಲ ನೋಡುಗರನ್ನು ಮೋಡಿ ಮಾಡುವಂತಿದೆ. ಇಂಥ ಸುಂದರ ತಾಣ ಈಗ ಮಳೆಯಿಂದಾಗಿ ಸಖತ್ ಟ್ರೆಂಡ್ನಲ್ಲಿದೆ. ಮೂರು ಕಡೆ ನೀರು ಸುತ್ತುವರೆದಿರುವ ದೃಶ್ಯದಿಂದಾಗಿ ಈ ತಾಣ ಮತ್ತಷ್ಟು ಮನಮೋಹಕವಾಗಿ ಕಾಣುತ್ತಿದೆ. ಇಂತಹ ಅನೇಕ ವೈಶಿಷ್ಟ್ಯತೆಗಳಿಂದ ಕೂಡಿದ ಈ ದೇವಾಲಯವು ಪ್ರತಿವರ್ಷವೂ ಲಕ್ಷಾಂತರ ಭಕ್ತರನ್ನು ಕೈಬೀಸಿ ಕರೆಯುತ್ತದೆ. ಮುರುಡೇಶ್ವರ ಎಂಬ ಹೆಸರಿನ ಮೂಲವು ರಾಮಾಯಣದ ಕಾಲಕ್ಕೆ ಸೇರಿದೆ. ಹಿಂದೂ ದೇವರುಗಳು ಆತ್ಮಲಿಂಗ ಎಂಬ ದೈವಿಕ ಲಿಂಗವನ್ನು ಪೂಜಿಸುವ ಮೂಲಕ ಅಮರತ್ವ ಮತ್ತು ಅಜೇಯತೆಯನ್ನು ಪಡೆದರು. ಲಂಕಾ ರಾಜ ರಾವಣನು ಶಿವನ ಆತ್ಮಲಿಂಗವನ್ನು ಪಡೆಯುವ ಮೂಲಕ ಅಮರತ್ವವನ್ನು ಪಡೆಯಲು ಬಯಸಿದನು. ಆತ್ಮಲಿಂಗವು ಶಿವನಿಗೆ ಸೇರಿದ್ದರಿಂದ ರಾವಣನು ಶಿವನನ್ನು ಭಕ್ತಿಯಿಂದ ಪೂಜಿಸಿದನು. ಅವನ ಪ್ರಾರ್ಥನೆಯಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡನು ಮತ್ತು ಅವನಿಗೆ ಏನು ಬೇಕು ಎಂದು ಕೇಳಿದನು. ರಾವಣನು ಆತ್ಮಲಿಂಗವನ್ನು ಕೇಳಿದನು. ಅವನು ಲಂಕೆಯನ್ನು ತಲುಪುವ ಮೊದಲು ಅದನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು ಎಂಬ ಷರತ್ತಿನ ಮೇಲೆ ವರವನ್ನು ನೀಡಲು ಶಿವನು ಒಪ್ಪಿಕೊಂಡನು. ಆತ್ಮಲಿಂಗವನ್ನು ಎಂದಾದರೂ ನೆಲದ ಮೇಲೆ ಇರಿಸಿದರೆ ಅದನ್ನು ಚಲಿಸುವುದು ಅಸಾಧ್ಯವಾಗುತ್ತಿತ್ತು. ತನ್ನ ವರವನ್ನು ಪಡೆದ ನಂತರ ರಾವಣನು ಲಂಕೆಯ ಪ್ರಯಾಣವನ್ನು ಪ್ರಾರಂಭಿಸಿದನು. ಈ ಘಟನೆಯನ್ನು ತಿಳಿದ ಭಗವಾನ್ ವಿಷ್ಣುವು ಆತ್ಮಲಿಂಗದಿಂದ ರಾವಣನು ಅಮರತ್ವವನ್ನು ಪಡೆಯಬಹುದು ಮತ್ತು ಭೂಮಿಯ ಮೇಲೆ ವಿನಾಶವನ್ನುಂಟು ಮಾಡಬಹುದು ಎಂದು ಅರಿತುಕೊಂಡನು. ಅವರು ಗಣೇಶನ ಬಳಿಗೆ ಬಂದು ಆತ್ಮಲಿಂಗವನ್ನು ಲಂಕೆಗೆ ತಲುಪದಂತೆ ತಡೆಯಲು ವಿನಂತಿಸಿದನು. ರಾವಣನು ಪ್ರತಿ ಸಂಜೆ ತಪ್ಪದೆ ಪ್ರಾರ್ಥನೆಗಳನ್ನು ಮಾಡುವ ಅತ್ಯಂತ ನಿಷ್ಠಾವಂತ ವ್ಯಕ್ತಿ ಎಂದು ಗಣೇಶನಿಗೆ ತಿಳಿದಿತ್ತು. ಈ ಸತ್ಯವನ್ನು ಬಳಸಿಕೊಳ್ಳಲು ನಿರ್ಧರಿಸಿದ ಆತ ರಾವಣನಿಂದ ಆತ್ಮಲಿಂಗವನ್ನು ವಶಪಡಿಸಿಕೊಳ್ಳುವ ಯೋಜನೆಯನ್ನು ರೂಪಿಸಿದನು. ರಾವಣನು ಗೋಕರ್ಣ ಹತ್ತಿರ ಬರುತ್ತಿದ್ದಂತೆ ವಿಷ್ಣು ಸೂರ್ಯಾಸ್ತದ ರೂಪವನ್ನು ನೀಡಲು ಸೂರ್ಯನನ್ನು ಮರೆಮಾಚಿದನು. ರಾವಣನು ಈಗ ತನ್ನ ಸಂಜೆ ಆಚರಣೆಗಳನ್ನು ಮಾಡಬೇಕಾಗಿತ್ತು, ಆದರೆ ಕೈಯಲ್ಲಿ ಆತ್ಮಲಿಂಗ ಹೊಂದಿದ್ದರಿಂದ ತನ್ನ ಆಚರಣೆಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಎಂಬ ಚಿಂತೆ ಅವನಿಗಿತ್ತು. ಈ ಸಮಯದಲ್ಲಿ ಬ್ರಾಹ್ಮಣ ಹುಡುಗನ ವೇಷದಲ್ಲಿ ಗಣೇಶ ಅವನನ್ನು ಎದುರಿಸಿದನು. ರಾವಣನು ತನ್ನ ಕರ್ಮಗಳನ್ನು ಮಾಡುವವರೆಗೂ ಆತ್ಮಲಿಂಗವನ್ನು ಹಿಡಿದಿಟ್ಟುಕೊಳ್ಳುವಂತೆ ವಿನಂತಿಸಿದನು ಮತ್ತು ಅದನ್ನು ನೆಲದ ಮೇಲೆ ಇಡದಂತೆ ಕೇಳಿಕೊಂಡನು. ಗಣೇಶನು ರಾವಣನನ್ನು ಮೂರು ಬಾರಿ ಕರೆಸುವುದಾಗಿಯೂ ಅಷ್ಟರೊಳಗೆ ರಾವಣ ಹಿಂತಿರುಗದಿದ್ದರೆ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವುದಾಗಿಯೂ ಅವನೊಂದಿಗೆ ಒಪ್ಪಂದ ಮಾಡಿಕೊಂಡನು.
ಗಣೇಶನು ಈಗಾಗಲೇ ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟಿರುವುದನ್ನು ಕಂಡು ರಾವಣನು ಹಿಂತಿರುಗಿದನು. ವಿಷ್ಣುವು ಸೂರ್ಯನನ್ನು ಮರೆಮಾಚಿ ನಿರ್ಮಿಸಿದ್ದ ಭ್ರಮೆಯನ್ನು ತೆಗೆದುಹಾಕಿದನು. ಆಗ ಮತ್ತೆ ಹಗಲು ಹೊತ್ತಾಯಿತು. ರಾವಣನು ತಾನು ಮೋಸ ಹೋದೆನೆಂದು ಅರಿತು ಲಿಂಗವನ್ನು ಕಿತ್ತು ನಾಶ ಮಾಡಲು ಪ್ರಯತ್ನಿಸಿದನು. ರಾವಣನ ಬಲದಿಂದ ಕೆಲವು ತುಂಡುಗಳು ಚೆಲ್ಲಾಪಿಲ್ಲಿಯಾದವು. ಲಿಂಗದ ತಲೆಯಿಂದ ಅಂತಹ ಒಂದು ತುಣುಕು ಇಂದಿನ ಸುರತ್ಕಲ್ನಲ್ಲಿ ಬಿದ್ದಿದೆ ಎಂದು ಹೇಳಲಾಗುತ್ತದೆ. ಪ್ರಸಿದ್ಧವಾದ ಸದಾಶಿವ ದೇವಾಲಯವನ್ನು ಆ ಲಿಂಗದ ಸುತ್ತಲೂ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ನಂತರ ಅವರು ಆತ್ಮಲಿಂಗದ ಹೊದಿಕೆಯನ್ನು ನಾಶ ಮಾಡಲು ನಿರ್ಧರಿಸಿದರು ಮತ್ತು ಹೊದಿಕೆಯನ್ನು ದೂರದಲ್ಲಿರುವ ಸಜ್ಜೇಶ್ವರ ಎಂಬ ಸ್ಥಳಕ್ಕೆ ಎಸೆದನು. ನಂತರ ಅವನು ಆತ್ಮಲಿಂಗದ ಮುಚ್ಚಳವನ್ನು ಗುಣೇಶ್ವರ, ಈಗಿನ ಗುಣವಂತೆ ಮತ್ತು ಧಾರೇಶ್ವರ ಎಂಬ ಸ್ಥಳಕ್ಕೆ ಎಸೆದರು. ಅಂತಿಮವಾಗಿ ಅವನು ಆತ್ಮಲಿಂಗವನ್ನು ಮುಚ್ಚುವ ಬಟ್ಟೆಯನ್ನು ಕಂದುಕಗಿರಿ, ಕಂದುಕ ಬೆಟ್ಟದಲ್ಲಿರುವ ಮೃದೇಶ್ವರ ಎಂಬ ಸ್ಥಳಕ್ಕೆ ಎಸೆದರು. ಮೃಡೇಶ್ವರವನ್ನು ಮುರುಡೇಶ್ವರ ಎಂದು ಮರುನಾಮಕರಣ ಮಾಡಲಾಗಿದೆ. ಮುರುಡೇಶ್ವರ ದೇವಾಲಯದ ಪ್ರಮುಖ ಆಕರ್ಷಣೆಗಳೆಂದರೆ ಮುರುಡೇಶ್ವರ ದೇವಾಲಯವನ್ನು ಕಂದುಕ ಬೆಟ್ಟದ ಮೇಲೆ ನಿರ್ಮಿಸಲಾಗಿದ್ದು, ಇದು ಮೂರು ಕಡೆಗಳಲ್ಲಿ ಲಕ್ಷದ್ವೀಪ ಸಮುದ್ರದ ನೀರಿನಿಂದ ಆವೃತವಾಗಿದೆ. ಇದನ್ನು ಶಿವನಿಗೆ ಸಮರ್ಪಿಸಲಾಗಿದೆ ಮತ್ತು ಎರಡು ಸಾವಿರದ ಎಂಟರಲ್ಲಿ ಈ ದೇವಾಲಯದಲ್ಲಿ ಇಪ್ಪತ್ತು ಅಂತಸ್ತಿನ ರಾಜಗೋಪುರ ನಿರ್ಮಿಸಲಾಯಿತು. ಈ ಗೋಪುರವು ಭಾರತದ ಎರಡನೇ ಅತಿ ಎತ್ತರದ ಗೋಪುರವಾಗಿದೆ. ದೇವಾಲಯದ ಅಧಿಕಾರಿಗಳು ರಾಜಗೋಪುರದ ಮೇಲ್ಭಾಗದಿಂದ ನೂರ ಇಪ್ಪತ್ತ ಮೂರಡಿ ಎತ್ತರದ ಶ್ರೀ ಶಿವನ ವಿಗ್ರಹದ ನೋಟವನ್ನು ಒದಗಿಸುವ ಲಿಫ್ಟ್ ಅನ್ನು ಸ್ಥಾಪಿಸಿದ್ದಾರೆ. ಬೆಟ್ಟದ ಕೆಳಭಾಗದಲ್ಲಿ ರಾಮೇಶ್ವರ ಲಿಂಗವೂ ಇದೆ. ಅಲ್ಲಿ ಭಕ್ತರು ಸ್ವತಃ ಸೇವೆ ಮಾಡಬಹುದು. ಶ್ರೀ ಅಕ್ಷಯಗುಣ ವಿಗ್ರಹದ ಪಕ್ಕದಲ್ಲಿ ಶನೇಶ್ವರ ದೇವಾಲಯವನ್ನು ನಿರ್ಮಿಸಲಾಗಿದೆ. ಕಾಂಕ್ರೀಟ್ನಲ್ಲಿ ನಿರ್ಮಿಸಿದ ಎರಡು ಜೀವಗಾತ್ರದ ಆನೆಗಳು ಅದಕ್ಕೆ ಹೋಗುವ ಮೆಟ್ಟಿಲುಗಳ ಮೇಲೆ ಕಾವಲು ಕಾಯುತ್ತವೆ. ಎರಡು ನೂರ ಒಂಬತ್ತು ಅಡಿ ಎತ್ತರದ ರಾಜಗೋಪುರ ಸೇರಿದಂತೆ ಇಡೀ ದೇವಾಲಯ ಮತ್ತು ದೇವಾಲಯದ ಸಂಕೀರ್ಣವು ಅತ್ಯಂತ ಎತ್ತರದ ದೇವಾಲಯಗಳಲ್ಲಿ ಒಂದಾಗಿದೆ. ಉದ್ಯಾನವನದ ಬದಿಯಲ್ಲಿ ಸೂರ್ಯ ರಥದ ಪ್ರತಿಮೆಗಳು, ಕೊಳ, ಅರ್ಜುನನು ಕೃಷ್ಣನಿಂದ ಗೀತೋಪದೇಶವನ್ನು ಸ್ವೀಕರಿಸುತ್ತಿರುವುದನ್ನು ಚಿತ್ರಿಸುವ ಪ್ರತಿಮೆಗಳು, ಮಾರುವೇಷದಲ್ಲಿ ರಾವಣನು ಗಣೇಶನನ್ನು ಮೋಸಗೊಳಿಸುತ್ತಿರುವ ಪ್ರತಿಮೆ, ಶಿವನ ಭಾಗೀರಥ ರೂಪದ ಪ್ರತಿಮೆ ಹಾಗೂ ಬೆಟ್ಟದ ಸುತ್ತಲೂ ಗಂಗಾ ಅವರೋಹಣವನ್ನು ಕೆತ್ತಲಾಗಿದೆ. ಇನ್ನೂ ಕತ್ತಲೆಯಾಗಿರುವ ಮತ್ತು ತನ್ನ ಶಾಂತತೆಯನ್ನು ಉಳಿಸಿಕೊಂಡಿರುವ ಗರ್ಭಗುಡಿಯನ್ನು ಹೊರತುಪಡಿಸಿ ದೇವಾಲಯವನ್ನು ಸಂಪೂರ್ಣವಾಗಿ ಆಧುನೀಕರಿಸಲಾಗಿದೆ. ಮುಖ್ಯ ದೇವತೆ ಶ್ರೀ ಮೃದೇಶಲಿಂಗ, ಇದನ್ನು ಮುರುಡೇಶ್ವರ ಎಂದು ಕರೆಯಲಾಗುತ್ತದೆ. ಈ ಲಿಂಗವು ಮೂಲ ಆತ್ಮಲಿಂಗದ ಒಂದು ತುಂಡು ಎಂದು ನಂಬಲಾಗಿದೆ ಮತ್ತು ಇದು ನೆಲದ ಮಟ್ಟಕ್ಕಿಂತ ಸುಮಾರು ಎರಡು ಅಡಿಗಳಷ್ಟು ಕೆಳಗಿರುತ್ತದೆ. ಅಭಿಷೇಕ, ರುದ್ರಾಭಿಷೇಕ, ರಥೋತ್ಸವ ಮುಂತಾದ ವಿಶೇಷ ಸೇವೆಗಳನ್ನು ಮಾಡುವ ಭಕ್ತರು ಗರ್ಭಗುಡಿಯ ಹೊಸ್ತಿಲ ಮುಂದೆ ನಿಂತು ದೇವರನ್ನು ನೋಡಬಹುದು ಮತ್ತು ಪುರೋಹಿತರಿಂದ ಹತ್ತಿರದಲ್ಲಿ ಇರಿಸಿರುವ ತೈಲ ದೀಪಗಳಿಂದ ಲಿಂಗವನ್ನು ಬೆಳಗಿಸಲಾಗುತ್ತದೆ. ಲಿಂಗವು ಮೂಲಭೂತವಾಗಿ ನೆಲದೊಳಗೆ ಒಂದು ಟೊಳ್ಳಾದ ಸ್ಥಳದೊಳಗಿನ ಒರಟಾದ ಬಂಡೆಯಾಗಿದೆ. ಬಹಳ ದೂರದಿಂದ ಗೋಚರಿಸುವ ಶಿವನ ಬೃಹತ್ ಎತ್ತರದ ಪ್ರತಿಮೆಯು ದೇವಾಲಯದ ಸಂಕೀರ್ಣದಲ್ಲಿದೆ.
ಮುರುಡೇಶ್ವರ ದೇವಾಲಯವು ನೂರ ಇಪ್ಪತ್ತು ಮೂರು ಅಡಿ ಎತ್ತರದ ಶಿವನ ಬೃಹತ್ ಪ್ರತಿಮೆಯನ್ನು ಹೊಂದಿದೆ ಮತ್ತು ಇದು ನೇಪಾಳದ ಕೈಲಾಸನಾಥ ಮಹಾದೇವ ಪ್ರತಿಮೆಯ ನಂತರ ವಿಶ್ವದ ಎರಡನೆಯ ಅತಿ ಎತ್ತರದ ಶಿವನ ಪ್ರತಿಮೆಯಾಗಿದೆ. ಈ ಪ್ರತಿಮೆಯನ್ನು ನಿರ್ಮಿಸಲು ಸುಮಾರು ಎರಡು ವರ್ಷಗಳನ್ನು ತೆಗೆದುಕೊಂಡಿತು. ಈ ವಿಗ್ರಹವನ್ನು ನೇರವಾಗಿ ಸೂರ್ಯನ ಬೆಳಕನ್ನು ಪಡೆಯುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ಹೀಗಾಗಿ ಅದು ಹೊಳೆಯುವಂತೆ ಕಾಣುತ್ತದೆ. ಒಟ್ಟಿನಲ್ಲಿ ಇದೊಂದು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರದ ಜೊತೆಗೂ ಪ್ರವಾಸಿ ತಾಣವೂ ಹೌದು.